Hello friends, welcome to my channel Serial Samachara. ಮಾಸ್ಟರ್ ಆನಂದ್ ಪತ್ನಿ ಯಶಸ್ವಿನಿ ವಿಡಿಯೋ ವೈರಲ್, ಜೂನಿಯರ್ ಶಿಲ್ಪಾ ಶೆಟ್ಟಿ ಎಂದ ಫ್ಯಾನ್ಸ್. ನಮ್ಮಮ್ಮ ಸೂಪರ್ ಸ್ಟಾರ್ ರಿಯಾಲಿಟಿ ಶೋ ಮೂಲಕ ಗುರುತಿಸಿಕೊಂಡವರಲ್ಲಿ ಯಶಸ್ವಿನಿ ಮಾಸ್ಟರ್ ಆನಂದ್ ಕೂಡ ಒಬ್ಬರು. ಇವರ ಮಗಳು ವಂಶಿಕಾ ಕೂಡ ಕಿರುತೆರೆಯಲ್ಲಿ ಸಖತ್ ಆಕ್ಟಿವ್ ಆಗಿರುವ ಬಾಲ ಪ್ರತಿಭೆ. ಮಾಸ್ಟರ್ ಆನಂದ್ ಅವರು ಕೂಡ ಚಿಕ್ಕ ವಯಸ್ಸಿನಿಂದಲೇ ತಮ್ಮದೇ ಆದ ನಟನೆಯ ಮೂಲಕ ಎಲ್ಲರ ಮನಸ್ಸನ್ನು ಗೆದ್ದಿದ್ದರು. ಇದೀಗ ಚಿತ್ರರಂಗದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವ ಹಾಗೆಯೇ ನಿರೂಪಣೆಯಲ್ಲಿ ಎಲ್ಲರನ್ನೂ ಮೋಡಿ ಮಾಡುವ ಕಲಾವಿದ ಮಾಸ್ಟರ್ ಆನಂದ್ ಅವರ ಪತ್ನಿ ಯಶಸ್ವಿನಿ ಅವರ ರೀಲ್ಸ್ ಮಾಡುವ ಮೂಲಕ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಮದುವೆಯಾದ ಅದೆಷ್ಟೋ ಹೆಣ್ಣು ಮಕ್ಕಳು ಹಗಲಿರುಳು ದುಡಿಯುತ್ತಾರೆ, ಹಾಗೆಯೇ ಸಾಕಷ್ಟು ಜನ ರಾಜಿ ಮಾಡಿಕೊಂಡು ಬಿಡುತ್ತಾರೆ. ಹೆಣ್ಣು ಮನೆಯಲ್ಲಿ ಗೃಹಿಣಿಯಾಗಿಯೇ ನನ್ನ ಜೀವನ ಇಷ್ಟೇ ಅಂದುಕೊಂಡು ಬಿಡುತ್ತಾರೆ. ಅಂಥವರಿಗೆ ಯಶಸ್ವಿನಿ ಆನಂದ್ ಅವರೇ ಮಾದರಿ. ಯಶಸ್ವಿನಿ ಅವರು ತಮ್ಮ ಜೀವನದಲ್ಲಿ ಬಹಳಷ್ಟು ತ್ಯಾಗ ಮಾಡಿದ್ದಾರೆ. 19 ವರ್ಷದಲ್ಲಿ ಮಾಸ್ಟರ್ ಆನಂದ್ ಕೈ ಹಿಡಿದು ಯಶಸ್ವಿನಿ 20ನೇ ವಯಸ್ಸಿನಲ್ಲಿ ಮಗನಿಗೆ ಜನ್ಮ ನೀಡುತ್ತಾರೆ. ಹಾಗೆಯೇ 26 ವಯಸ್ಸಿಗೆ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ. ಹಲವು ಜನರು ಫ್ಯಾಮಿಲಿ ಪ್ಲಾನಿಂಗ್ ಎಂದೆಲ್ಲ ಇರುತ್ತಾರೆ. ಇದೀಗ ಯಶಸ್ವಿನಿ ಅವರು ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ. ಮಕ್ಕಳು ದೊಡ್ಡವರು ಆಗಿದ್ದಾರೆ. ಅಷ್ಟೊಂದು ಕಷ್ಟದ ಕೆಲಸಗಳು ಇಲ್ಲ. ಇದೀಗ ಯಶಸ್ವಿನಿಗೆ ರೀಲ್ಸ್ ಮಾಡುವುದು ಎಂದರೆ ಬಹಳ ಇಷ್ಟ. ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಆಕ್ಟಿವ್ ಆಗಿರುವ ಮುದ್ದು ಮೊಗದ ಚೆಲುವೆ ಎಂದು ಹೇಳಿದರೆ ತಪ್ಪಾಗದು. ಇತ್ತೀಚೆಗೆ ದಿನಗಳಲ್ಲಿ ಯಶಸ್ವಿನಿ ಹಾಗೂ ಮಾಸ್ಟರ್ ಆನಂದ್ ವಿಚ್ಛೇದನದ ಬಗ್ಗೆ ಎಲ್ಲೆಡೆ ವೈರಲ್ ಆಗಿತ್ತು. ಆದರೆ ಯಶಸ್ವಿನಿ ಅವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಮಕ್ಕಳಿಗಿಂತ ಗಂಡನನ್ನೇ ಹೆಚ್ಚು ಪ್ರೀತಿ ಮಾಡುವ ನಾನು ವಿಚ್ಛೇದನ ನೀಡುತ್ತೇನೆ ಎಂದು ಯಾರು ಹೇಳಿದರು ಎಂದು ಯಶಸ್ವಿನಿ ಗರಂ ಆಗಿದ್ದರು. ಈ ಮಾತು ಕೇಳಿದ ಸಾಕಷ್ಟು ಜನರು ಯಶಸ್ವಿನಿಗೆ ಸಮಾಧಾನದ ಮಾತುಗಳನ್ನು ಹೇಳುತ್ತಿದ್ದರು. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಯಶಸ್ವಿನಿ ರೀಲ್ಸ್ ವಿಡಿಯೋ ಹೆಚ್ಚಾಗಿ ವೈರಲ್ ಆಗುತ್ತಿದೆ. ಅಭಿಮಾನಿಗಳು ಯಶಸ್ವಿನಿಗೆ ಡ್ಯಾನ್ಸನ್ನು ಮಾಡಿ ಎಂದು ಬಹಳಷ್ಟು ಖುಷಿ ಪಟ್ಟಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.